ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನೀಗ ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಯಾವ ಥರ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ವಿಡಿಯೋ ಇಷ್ಟ ಆದ್ರೆ ಅವರು ನೋಡಿ ಸಪೋರ್ಟ್ ಮಾಡ್ತಾರೆ.
ಅಂತ ಅದ್ರಾಗೆಲ್ಲ ಹಳ್ ಕಾಣ್ತಾವ. ಇವತ್ತೆಲ್ಲ ಕಾಣೋದಿಲ್ಲ ನೋಡಿ, ಅದಕ್ಕೆ ಬರತ್ತದ.
ಫ್ರೆಂಡ್ಸ, ನಾನು ಮೊನ್ನೆ ವಿಡಿಯೋ ಏನು ಶೇರ್ ಮಾಡಿದ್ನಲ್ಲ, ಅದರಲ್ಲಿ ಒಂದು ಮಾತಾಡಿದ್ನಿ. ಅದಕ್ಕೆ ಎಲ್ಲರೂ ಕಾತುರದಿಂದ ಕಾಯಕತ್ತೀರಂತ ನನಗೆ ಗೊತ್ತಿಲ್ಲ. ಕೆಲವರ ಕೇಳಕತ್ತಾರ, ಏನೋ ಒಂದು ಕ್ಯೂರಿಯಾಸಿಟಿ ಇರ್ತೈತಿಲ್ಲ, ಹಾಗಾಗಿ ಅದಕ್ಕೆ ನಾನು ಇವತ್ತು ಉತ್ತರ ಕೊಡ್ತೀನಿ. ಅವ ಮನ್ಯಾಗ ಇದ್ರಂದ್ರೆ ಏನಾದರೂ ಒಂದಲ್ಲ ಒಂದು ಕೆಲಸನ ಮಾಡ್ಕೊತನೇ ಇರ್ತಾರೆ, ಖಾಲಿ ಅಂತೂ ಕುಂದ್ರಂಗೆ ಇಲ್ಲ ಅವರು.
ಬೆಳ್ಳುಳ್ಳಿನ ಅದ್ರಾಗ ಹಾಕಿದನ.
ಇಡ್ತೀನಿ ಇದನ್ನ ಇಡ್ಲಿ ನಾನ
ಇಡ್ತಾರ.
ಡಬ್ಬಿ ಮೇಲೆ ಇಟ್ಟು.
ಈಗ ನೀ ಗಿರ್ಣಿಗೆ ಹಾಕಿಲ್ಲ ಅಲ್ಲೇ.
ಈಗ ಅಲ್ಲ ಆ?
ಹಾಲಿನ ಪುಡಿ ಪ್ಯಾಕೆಟ್ ತೊಗೊಂಬಂದ್ಬಿಡು.
ಹ್ಞೂ, ಇಕ್ಕಟ್ಟ ಅದ ಹೋಗ್ತೇನೆ ಈಗ ಅಲ್ಲ.
ಈಗ ಏನು ಕೊಡ್ಲ ನಾನು?
ಏನಿಲ್ಲ, ಚಾ ಕುಡಿಬೇಕು. ಅವ್ನ್ ಬಜ್ಜಿ ಕೊಟ್ಟಿನಿ ನೋಡಿ, ನೆತ್ತಿಗೆ ಏರೈತೆ ಅದು. ಉಸುರು ಎಳ್ಕೊಂಡ್ರೆ ಎಳ್ತೈತೆ, ಎಳಬೆ
ನೀರು ಕುಡಿಯಪ್ಪ.
ಕುತ್ತಿಗೆ ಸಿಗ್ತದ.
ಹೇಳ್ತೈತಿ. ಚಾ ಕುಡಿ. ಇದು ನನ್ನ
ತುಟ್ಟಿ ಐತಿನೋ ಒಬ್ರ ಇದ ಚೂಟ್ ಕೊಟ್ರ ಮತ್ತೆ.
ಅದೇನು ಪಲಾವ ನೀ ತಿನ್ಲಿಕ್ಕಂದ್ರ ಕೊಡ್ಬೇಕಿಲ್ಲ, ನಿಮ್ಮ ಅಪ್ಪ ತಿಂತಾನ. ನೀನ ತಕೊಂಡ್ ಪ್ಲೇಟ್ನ್ಯಾಗ ಹಾಕ ಅದ್ರಾಗ ಅವಂಗ.
ನನಗೆ ಭಾಳ ಕಟ್ವ.
ಈಗ ಹಾಕ್ಲೆ?
ಹಾ, ಹಾಕ್ರಿ ಚಾ ಆಮೇಲೆ ಒಳಗ.
ಬಾ ಅದು ಬರ್ತೇನೆ ಅಂತಂದ್ರು.
ಒಂದು ತುತ್ತು ನನಗೆ.
ಹಾಕತ್ತೇನು.
ಅವ್ವ ಏನಾರು ತೊಗೊಂಡ ತಿನ್ನೋನಾಗ ತಿನ್ಬೇಕು, ತಿನ್ನಲಿಲ್ಲ ಅಂದ್ರೆ ಭಾಳ ಬೇಜಾರು ಮಾಡ್ಕೋತಾರೆ ಅವ್ರು. ಹಾಗಾಗಿ ಸ್ವಲ್ಪ ನಾನು ತಕ್ಕೊಂಡೆ, ತಿಂದ್ರಾತಂತೆ. ಬರೀ ಅದನ್ನು ತಿನ್ನಂಗಿಲ್ಲ, ಇದನ್ನು ತಿನ್ನಂಗಿಲ್ಲ ಅಂತ ಏನಾರು ತಿಂತೀನಿ ಅಂತೇಳಿ ಬೈತಿರ್ತಾರೆ.
ನೋಡ, ಇದು ಐತ್ ನೋಡ.
ಕುಡಿ ಚಾ ಚಾ. ಇದನ್ನ ಡಬ್ಬಿ ಮೇಲೆ ಇಟ್ಟು.
ಅಲ್ಲೆಲ್ಲೇ ದೆಬ್ಬಿ ತಂದಿಟ್ಟ ಅಂತ ನಿಮ್ಮಪ್ಪ. ಅದನ್ನೊಂದು ಬೆಳಿಗ್ಗೆ ಆರಿಸಿ ಶೇಂಗಾ ಕಾಳು ಹಾಕಿದ್ರು. ಅಲ್ಲಿಟ್ಟು ಬಿಡು, ಬೇಕಾದಾಗ ತಕ್ಕೊಳ್ಕೊತಿದ್ರ ಅಲ್ಲಿ ಹೋತು.
ಕಡಲೆ ಹಿಟ್ಟಲ್ಲಿ ನೆನಪಾಗ್ಲಿಲ್ಲ.
ಹೌದ.
ಗಜ್ಜರಿ ಅದ ಈ ನೆನಪು ಮಾಡುವ ನೆನಪು ಮಾಡು.
ಹ್ಮ್
ಎಲ್ಲಿ ಇಡ್ಲಿ ಇದನ್ನ?
ಯವ್ವ, ಎಲ್ಲ ಇಲ್ಲಿ ಸಿಗ್ತತಿ, ಸಸ್ತಾ ಎಲ್ಲ ಇರ್ತತಿ. ಏ ಸುಳ್ಳು, ಅಲ್ಲಿ ಬರ್ತೀನಿ ಹೊತ್ಕೊಂಡು ಎಲ್ಲ ರೇಟ್ ಒಂದ. ಅದೇನು ಯಾಕೆ ಇಡು ಇಡು ಚಾ ಬ್ರೆಡ್ ತಿನ್. ನಾವು ಸುದ್ದಿ ಅಮ್ಮ ಎಲ್ಲಿ ಬರ್ತೇನೆ ಅಂತ ಹೋಗೈತೆ ಈ ಕಡೆ
ಬಂದು ಹಾಗೆ ಪ್ಲೇಟ್ನಾಗನ
ಹ್ಞೂ
ಸಾಕು
ವಾಟೆ ಕೊಡಂಗಿಲ್ಲ ಒಂದು.
ಅಮ್ಮಗನ ಆಟೆ ಪ್ಲೇಟನ
ಹ್ಞೂ ಮತ್ತು ಅಟ್ಟ ಹಾಕೊಂತಾಳ. ಅದನ್ನ ಕೊಡ, ಹೋದ್ ಬ್ರೆಡ್ ತಗೋ.
ಯಮ್ಮ ಬ್ರೆಡ್ ತಗೋಬರ್ಲ?
ಹಾಂ, ಹೋದ್ ಕೊಡು.
ಓದ್ ಕೊಡು ತಿಂತಾಳ.
ಬಿಸಿದಾವ ಇವ
ಅವತ್ತೇನು ಎತ್ಕೋತಾವ, ನೆನತಾವ.
ಒಂದ ಕೊಡ್ತೇನೆ.
ಏ, ಯಾರ ಕಡೆ
ಯಾರು ಕೊಡಿ.
ತಿಂತ ತಿನ್ನು. ಮತ್ತೆ ಇನ್ನೊಂದು ಪಾವು ಕಿಲೋ ಮೆಣಸಿನ್ಕಾಯಿ ತೊಗೊಲಿಲ್ಲ ಹಸಿವು.
ಅಲ್ಲಿ ಮ್ಯಾಗ ಎಲ್ಲ ತುಟ್ಟೈತಿ,
ಹಾಂ
ಬಿಟ್ಟು ಬೇಡ ಬನ್ನಿ.
ಇಲ್ಲಿ ಕೆಳಗಾದ್ರ ಮತ್ತೆ ಈಗ ಅವು ಕಾಲ್ ನಡ್ಯಾಕ್ ಬರಂಗಿಲ್ಲ.
ಏ, ನಮ್ಗೆ ಅಡ್ಡಾಡೋದು ಆಗೋದು ಹಂಗ ಹತ್ತು ಬೇಗ ಐತಿ.
ಆ ಬ್ಯಾಗ್ನಾಗ ಸುಡು
ಇದ್ರ ಒಂದ್ ದಿವ್ಸ
ಅಲ್ಲಂದ ಅಲ್ಲಂದ ಹಚ್ಚಪ್ಪ, ಇಲ್ಲಾಂದ್ರ ಅಲ್ಲಿ ಹೋದ್ ನೀರ ಹೋದ್ರ ನಾ ಬಂದು ಹಚ್ತೇನೆ ನಾಳೆಗೆ.
ನಿಂಬೆ ಗಿಡ ಬುಡಕ್ ಹಚ್ಬಿಟ್ರೆ ನಿಗ್ರಿಲ್ಲ ನೀರ್ ಹಾಕಾಕ.
ಈಗೇನು ಕೋಳಿಲ್ಲ ಏನಿಲ್ಲ ಹತ್ತದ ಎಲ್ಲಾರು ಮತ್ತೆ ಇದನ್ನೇ ತೊಗೊಂಬಂದಿವಿ ನಾವು.
ನೆಳ್ಳಿಗಿರ್ತತಿ, ನೆಳ್ಳಿಗಿರ್ತತಿ.
ಇಲ್ಲೇ ನೀರಾಗಿಡ್ರಿ, ನಾನು ನೆನಪಾಗೋದಿಲ್ಲ.
ಕೊಡಿ ನೀರು ಬಿಡಿಲ್ಲ, ಹೋಗೋ ಮುಂದೆ ಹೋದ ಹೋದ ಹಚ್ಚಕ್ ಬರ್ತೈತಿ.
ನೀ ಬರ್ತೀಯಲ್ಲ, ನೀ ಬರ್ತೀಯಲ್ಲ, ನಾ ಹೇಳ್ತೇನೆ.
ಏನ್ ಕೊಡ್ಲಿ?
ಆ ಮೆಟ್ನಾಗ ಹಚ್ಚಿದ್ದೆ ಇದ್ದೆ.
ಬಿರೇಡ್ ಬಿರೇಡ್ ನಿನ್ಗೇನ್ ಬೇಕು? ಯಾವಾಗ ಬರ್ಬೇಕು ಹೋಗ್ಬ ನೀನು. ನಾಳೆ ಹೊತ್ತು ಹೊಲಕ್ಕೆ ಹೋಗ್ಬ ಹಿಡಿ ಕೊಡ್ದು ಒಂದು.
ನಾವು ಅಲ್ಲಿ ಹೋಗ್ಬಿಲ್ಲ.
ಇದನ್ನ ಚಾ ಕೊಡು. ಅದ
ಅವತ್ತು ನಾನು ಲಘುನ ಬರ್ತೀವಿ ಅಂತ ನಾವು ಮಾಡಿದ್ವಿ, ಇವತ್ತು ಲೇಟ್ ಆಗೋದಿಲ್ಲ.
ಎದಕ್ಕ?
ಅವ್ನು ಇದಕ್ಕೆ ಏನಾರ ಮಾಡಕ್ಕೆ
ಏನ
ಏನಾರ ಮಾಡಾಕ
ಏನಾರ ಮಾಡ್ತಿ ಸಾಕು.
ಕೆಲವರು ಕೇಳಾಕತ್ತಿದ್ದಾರಲ್ಲ, ನೀವು ಎಷ್ಟು ಜನ ಮಕ್ಳು ಅಂಥೇಳಿ. ನಮ್ಮಪ್ಪ ನಮ್ಮ ಅವ್ವಗೆ ನಾನು ಒಬ್ಬಳೇ ಹೆಣ್ಮಗಳು, ಇಬ್ಬರು ಅಣ್ಣಾರು ಅದಾರ. ಸದ್ಯಕ್ಕೆ ನಾನು ಇರೋದೇ ಇಲ್ಲಿ ನಾನೊಬ್ಬಳೇ ಅಲ್ಲ, ಹಾಗಾಗಿ ಅವತ್ತು ನಾನು ಹೇಳಿದ್ನಲ್ಲ ಏನಂತಂದ್ರೆ ನಮ್ಮ ಅವ್ವನ ಬರಾಕತ್ತಾರ ಅಂಥೇಳಿ.
ದೇವ ದೇವ
ಹೌದು, ಬಂದಿದ್ರು. ಆದರೆ ನನ್ನ ಯೋಗಕ್ಷೇಮ ಕೇಳೋಕೇನು ಬಂದಿಲ್ಲ.
ಹಾಂ ಯಾಕೆ ಕುಂದ್ರ
ನಾನು ಒಬ್ಬಳೇ ಹೆಣ್ಮಗಳು ಅಂತಂದ್ರೆ ಒಬ್ಬರೇ ಅಳಿಯ ಅಲ್ಲ.
ಬೇರೆ ಕೆಲಸಕ್ಕಾಗಿ ಬಂದಿದ್ದಾರಂತ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳೀನಿ. ಈಗೆಲ್ಲ ರಾತ್ರಿ ಊಟಕ್ಕಂಥೇಳಿ ಚಿಕನ್ ಮಾಡಿದ್ವಿ.
ನಿಂಗೆ ಯಾಕೆ
ಏ ಅಗವ.
ಚಿಕನ್ ಊಟ ಮಾಡೋಣಂತ
ಅಣ್ಣ
ಒಂದಿಟ ಹಾಕಿದ್ರು.
ಬರ್ರಿ. ಯಾರಿಗೆಲ್ಲ ವೆಜ್ ಇಷ್ಟ, ಯಾರಿಗೆಲ್ಲ ನಾನ್ ವೆಜ್ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಅರ್ಬಿ ಯಾಕೆ ಬಿಚ್ಚಿದ್ದೀನಿ ತಲೆ ಕಟ್ಟಿದ್ದು ನೋಡಲ್ಲ.
ಹ್ಞೂ
ಏಟಾಕ್ಲ
ನಾವು ನಾನ್ ವೆಜಿಟೇರಿಯನ್ ನಾನ್
ಸಾಕು ಸಾಕವ.
ಅಷ್ಟ.
ವೆಜಿಟೇರಿಯನ್ ಅಂತಂದ್ರೆ ನಾನ್ ವೆಜ್ ಅಂದ್ರೆ ಯಾವಾಗಲೂ ನಾನ್ ವೆಜ್ ತಿನ್ನೋಂಗಿಲ್ಲ.
ಹ್ಞೂ. ಒಂದಿಟ ಸಾಕು.
ಇಲ್ಲಿ ಬಂದಿಂದ ನಂಗೆ ನಾನ್ ವೆಜ್ ತಿನ್ಬೇಕು ತಿನ್ಬೇಕಂತ ಅನ್ಸಾಕತ್ತಿತ್ತು.
ಒಂದಿಟ ಚಲೋ.
ಹಾಗಾಗಿ ತರ್ಸಿದ್ನಿ.
ನಿಂದ ಅರ್ಧ ಒಳಗ ಈ ಕಲಸ ಮೊದಲಿಂದ
ತರಿಸಿ ಸಿಂಪಲ್ಲಾಗಿ ನಾನು ಹೇಳಿದ್ನಲ್ಲ, ಇಲ್ಲಿ ಕೆಲವೊಂದು ಅಂದ್ರೆ ನಾನು ಯೂಸ್ ಮಾಡುವಂಥ ಮಸಾಲೆ ಐಟಮ್ಸ್ ಎಲ್ಲ ಸಿಗಂಗಿಲ್ಲ ಇಲ್ಲಿ ಅಂಥೇಳಿ.
ಏನು?
ಆಕಿಗೆ ನಿನ್ ಸೊಸೆ ಸಮಾಧಾನ ಹೇಳಿದ ಅಷ್ಟ.
ಹಾಗಾಗಿ ಮಸಾಲೆ ಖಾರ ಇರ್ತೈತಲ್ಲ, ಅದು ಮಸಾಲೆ ಖಾರದೊಳಗೆ ಭಾಳ
ಸುಡ್ತತಿ.
ಒಂದಿಟ ಸಾರು.
ಕೆಳಗಿಡ.
ವೆರೈಟಿ ಮಸಾಲೆ ಏನು ಹಾಕಿರ್ಕಿಲ್ಲ. ಇಲ್ಲಿ ಫಸ್ಟ
ನಿಂಬೆಹಣ್ಣು ತೊಗೊಂಬರ್ಲ ಅದ್ರಾಗ?
ಹಾಂ.
ಅಮ್ಮಗೆ ಊಟ ಕೊಟ್ಟಿದ್ನಿ. ಊಟ ಕೊಟ್ಟು ಆನಂತರ ನಾನು ಊಟ ಹಾಕೊಂಡು ತಿನ್ನಾಕತ್ತಿದ್ನಿ.
ಆಯ್ತಾ? ಹೋಗು.
ಕೆಲವ್ರು ಕೇಳಿದ್ರು ಇವ್ರು ಯಾರು ಅಂಥೇಳಿ. ಅಪ್ಪ ಅದಾರಲ್ಲ, ಅಪ್ಪನ
ತಿನ್ ಸರಿ.
ಹ್ಞೂ, ತಿಂದು ಬಿಡು.
ಅವ್ವ ಅವರು
ಹ್ಞೂ, ಸಾಕು ಸಾಕು.
ಕಲಸ್ಕೊಂಡ್ ತಿನ್ನು.
ಇಬ್ಬರು ಸೇರಿ ಅವ್ವನೂ ಒಳಗೆ ಊಟ ಮಾಡಕತ್ತಿದ್ರು.
ಹ್ಞೂ, ಅದಕ್ಕೆ
ನಂಗೆ ಹಿಂಗೆ ಒಳಗೆ ಅಡುಗೆ ಮನ್ಯಾಗ ಕುಂತ್ಕೊಂಡು ಊಟ ಮಾಡಕ್ಕಂತಂದ್ರೆ ಬೇಸ್ರ. ಅಲ್ಲಿ ಹೊಲ್ದಾಗತ್ತೆ ಅಲ್ಲೇ ಇಲ್ಲೇ ಹಿಂಗೆ ಕುಂತೆಲ್ಲ ಊಟ ಮಾಡ್ತಿದ್ವಲ್ಲ. ಇಲ್ಲಿ ಏನು ಮಾಡ್ತೀನಿ, ಹೊರಗೆ ಚೌಣ್ಯಾಗಾರ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲಿ ಪಡ್ಸಾಲ್ಯಾಗಾರ ಊಟ ಮಾಡ್ತೀನಿ. ಅವ ಹಂಗಿಲ್ಲ ಅಂದ್ರೆ ಹಾದಿ ಮನೆ ಎಲ್ಲ ಹಿಂಗೆ ಇಲ್ಲೇ ಅಡ್ಡಾಡ್ತಾರೆ ಭಾಳ ಮಂದಿ ನಮ್ಮ ಮನೆ ಮುಂದೆನ. ಹಂಗೆಲ್ಲ ಊಟ ಮಾಡಬಾರ್ದು, ಹೊಟ್ಟಿಗೆ ಹತ್ತಂಗಿಲ್ಲ, ಹಂಗೆ ಹಿಂಗೆ ಅಂತೇಳಿ ಅಂತಿರ್ತಾರೆ. ಲವ್ ಕೇರ್ ಇರ್ತೈತಲ್ಲ ಅವ್ರಿಗೆ ನಮ್ಮ ಮ್ಯಾಗ. ಹಾಗಾಗಿ ಅಂದ್ರೆ ಕೆಲವೊಂದಿಷ್ಟು ನಾವು ಮೊದಲಿಂದನೇ ಏನು ಅನುಸರ್ಸ್ಕೊಂಡು ಬಂದಿರ್ತೇವಲ್ಲ, ಅವು ತಪ್ಪಂತನೂ ಹೇಳೋಕ್ಕಾಗಂಗಿಲ್ಲ. ಅಂಥದ್ಕೆಲ್ಲ ಹೊಟ್ಟೆ ನೋವು ಬರ್ತೈತಿ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಅದು ನಿಜ, ಇಲ್ಲಂತ ಅನ್ನಂಗಿಲ್ಲ. ಯಾಕಂದ್ರೆ ಈ ಒಳ್ಳೇದು ಐತೆ ಅಂತಂದ್ರೂ ಅದ್ರ ಹಿಂದೆ ಕೆಟ್ಟದ್ದು ಇರತೈತಲ್ಲ, ಹಾಗಾಗಿ ಅದನ್ನು ನಾವು ನಂಬಬೇಕಾಕೈತಿ. ನಮ್ದು ಇವತ್ತು ನೈಟ್ ಚಿಕನ್ ಸಾರು, ಸುಕ್ಕ, ರೊಟ್ಟಿ, ಭರ್ಜರಿ ಊಟ ಆತು ಇವತ್ತು. ನಾನು ಯಾವುದನ್ನು ಏನೂ ಫಾಲೋ ಮಾಡಿಲ್ಲ ಸರ್ಜರಿ ಆದಿಂದ. ಎಲ್ಲನೂ ಆಗ ತಿಂದೆ ನಾನು. ಒಂದು ಎಂಟು ದಿನಕ್ಕೆ ಅಂದ್ರೂ ನಾನು ಹಸಿ ಖಾರ, ಬಜ್ಜಿ ಗಿಜ್ಜಿ ಎಲ್ಲನೂ ತಿನ್ನೋಕೆ ಶುರು ಮಾಡೀನಿ.
ಅವೇನು ಮಾಡ್ತಾನೆ? ಕೊಡ ಬೇಡಿದ್ರೆ ಕೊಡ್ತೇನೆ ಅಂದಾನ. ಇವ್ರು ತಡ್ಕೋಬೇಕಿಲ್ಲ, ಒಬ್ರಿಗೊಬ್ರು.
ನನ್ನ ಸಬ್ಸ್ಕ್ರೈಬರ್ ಭಾಳ ಮಂದಿ ಅಂದ್ರೆ ಅಂದ್ರೆ ಈಗೇನು ಆಗಂಗಿಲ್ಲ, ಮುಂದೆ ಭಾಳ ತ್ರಾಸು ಆಕೈತಿ.
ಇವ್ರು ತೋರ್ಸಿ ಬಿಟ್ರೆ ಅಂತ ಎಲ್ಲರೂ ಹೇಳ್ಯಾರ, ಗುಣನೆಲ್ಲ ಬಿಟ್ಟಾರ.
ಅದನ್ನು ಇದನ್ನು ಫಾಲೋ ಮಾಡಲಿಲ್ಲ, ತಿನ್ನೋ ಫುಡ್ಡಲ್ಲಾಗಲಿ ಮಾಡೋ ಕೆಲಸದಲ್ಲಾಗಲಿ ಫಾಲೋ ಮಾಡಲಿಲ್ಲ ಅಂದ್ರೆ ಅಂತ ಅನಿಸ್ತೈತಿ. ಇರ್ಬೋದೇನೋ ಮೋಸ್ಟ್ಲಿ, ಇಲ್ಲ ಅಂತ ಅನ್ನಂಗಿಲ್ಲ.
ನಮ್ಮ ಚೀಲಾನೇ ನಮ್ಗೆ ನಮ್ಮ ಬಳೆನ ಬರ್ತದೆ ಮುಂಜಾನೆ.
ನನಗೆ ನೋಡಿರಿ, ಸರ್ಜರಿ ಆದ ಮನೆಗೆ ಬಂದು ಎಷ್ಟಂದ್ರೆ ಒಂದು ಎರಡು ಹಾಂ ನೆಕ್ಸ್ಟ್ ಡೇನ ಏನೋ ಎರಡನೇ ದಿನಕ್ಕೆ ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜ್ವರ, ಕೋಲ್ಡು.
ಭಾಳ ಹಿಂದೆ ಬರ್ತಾವ ಬಿಚ್ಚಾಕ.
ಅವಾಗೇನು ಕೋಲ್ಡ್ ಶುರು ಆತಲ್ಲ, ಅವಾಗಿನಿಂದ ಈಗಲೂ ಒಂದಲ್ಲ ಒಂದು ದಿನ ಬಿಟ್ಟು ಒಂದು ದಿನ ಹಿಂಗೆ ಕೋಲ್ಡ್ ಬರ್ತೈತಿ. ನಿನ್ನೆಯಿಂದ ಶುರು ಆಗ್ಬಿಟ್ಟೈತೆ ಮತ್ತು ಫುಲ್ ಅಂದ್ರೆ ಫುಲ್ ಕೋಲ್ಡ್.
ಹಿಂದಲ್ಲ ಬಿಟ್ಟ ತರವಾರ ಮಡ್ಯಾಗ
ನಾಲ್ಕು ಗುಳ್ಗೆ ನುಂಗೀನಿ, ನಾಲ್ಕು ಗುಳ್ಗೆ ನುಂಗಿದ್ರೂ ಕಡಿಮೆ ಆಗಿಲ್ಲ. ನಿನ್ನೆಗಿಂತ ಇವತ್ತು ಬೆಟರ್ ಅಂತ ಅನ್ಸಾಕತೈತಿ.
ಮಂದಿ ಸಿಗ್ತದೆ.
ನಾವು ಹಿಂಗೆ ಬಾಲ್ಯದಲ್ಲಿ ಏನು.
ಕಂಕಿ ಮಂದಿ ಕೊಟ್ಟಾರ.
ಅವ್ವ ಅಪ್ಪನ ಜೊತೆ ಮತ್ತು ಅಣ್ಣಗಳು ತಮ್ಮಗಳ ಜೊತೆ, ಅಕ್ಕ ತಂಗಿಯರ ಜೊತೆ, ಹಿಂಗೆ ಅಮ್ಮ ಅಜ್ಜಂದಿರ ಜೊತೆ ಏನು ಹಿಂಗೆ ಕಾಲನ ಕಳೆದಿರ್ತೀವಲ್ಲ, ಆ ಮೆಮೊರಿ ಅಂತೂ ಯಾವತ್ತೂ ನಮ್ಮ ಮನಸ್ಸಿನಿಂದ ಹೋಗಂಗಿಲ್ಲ.
ಮಳಿ ಇಲ್ಲ, ಮತ್ ಮೇವುಗಳ ಇಲ್ಲ. ಕಬ್ಬ ಬೆಳೆದಾರ, ಮೇವು ಇಲ್ಲ, ಮೇವು ಇಲ್ಲ.
ನಮ್ಗೆ ಆ ಥರದ ಮೆಮೊರಿ ಯಾವುದೂ ಇಲ್ಲ.
ಅಲ್ಲಿ ಮಾರ್ಲಾಪುರ ಮಾವನವ್ರು ಮೊನ್ನೆ ಗಾಡಿ ಕೊಂಟಿದ್ರು ಅವ್ರು ಹೆಂಗೆ ಓದಿದ್ರು ಅವ್ರು ನಮ್ಮ ಊರಿಗೆ ಬಂದಾಗ.
ಹಿಂಗೆ ಅಜ್ಜ ಅಮ್ಮನ ಜೊತೆ ನಾವು ಸಣ್ಣವರಿದ್ದಾಗಂತೂ ಅದನ್ನು ಅಲ್ಲಿ ಅಂದ್ರೆ ಅವ್ವನ ಕಡೆ ತವ್ರ ಮನೆ ಕಡೆಯಿಂದಾಗಲಿ, ಇಲ್ಲ ಅಪ್ಪನ ಕಡೆ ಅವ್ವ ಅಪ್ಪನಿಂದಾಗಲಿ ಆ ಪ್ರೀತಿನ ಕಂಡೇನೇ ಇಲ್ಲ, ನೋಡೇನೇ ಇಲ್ಲ. ನಾವು ನಮ್ಗೆ ಒಂದಿನವೂ ಮುದ್ದು ಮಾಡೋದಾಗಲಿ, ಕರ್ಕೊಳ್ಳೋದಾಗಲಿ, ಹಿಂಗೆ ಏನೋ ಮಾತಾಡೋದಾಗಲಿ ಇದು ಯಾವುದೂ ನೋಡಿಲ್ಲ. ಆದರೆ ಈಗ ಹಿಂಗೆ ಜೊತೆ ಕುಂತ್ಕೊಂಡು ಊಟ ಮಾಡೋದು, ಅವ್ರ ಜೊತೆ ಮಾತಾಡೋದು ಖುಷಿ
ಮಳೆ
ನೀರ್ ತೊಂಬಲ್ಲ ಅನ್ನ.
ಕೊಡ್ತೈತಿ.
ಒಂದು ಸುತ್ತ
ಎಲ್ಲರಿಗೂ ಎಲ್ಲರ ಪ್ರೀತಿನೂ ಕೆಲವೊಂದು ಟೈಮ ಸಿಕ್ಕಿರ್ತೈತಿ, ಇನ್ನು ಕೆಲವೊಂದು ಟೈಮ ಸಿಕ್ಕಿರಂಗಿಲ್ಲಲ್ಲ.
ಕೈಯಾಗ ಒಂದಿಟ್ಟು ತೊಗೊಂಬ ಹಂಗೆ ಕೈಲೇ
ಅದು ನಮ್ಗೆ ಯಾವಾಗ ಯಾವ ಪ್ರೀತಿ ಸಿಗ್ತೈತಲ್ಲ ಅವಾಗ ಅದನ್ನು ನಾವು ಎಂಜಾಯ್ ಮಾಡಬೇಕಂತ, ಅದನ್ನು ಅನ್ಭವಿಸ್ಬೇಕಂತ ಖುಷಿಯಿಂದ. ಹಾಗಾಗಿ <laughs> ನಮ್ಗೆ ಮೊದಲು ಸಿಕ್ಕಿಲ್ಲ, ಅಯ್ಯೋ ಈಗೇನಪ್ಪ ಇವ್ರು ಈಗ ಪ್ರೀತಿ ತೋರಿಸ್ತಾರೆ ಹಂಗೆ ಹಿಂಗೆ ಇನ್ನೊಬ್ರನ್ನ ಕೀಳಾಗಿ ನೋಡೋದಾಗಲಿ ಹೀಯಾಳಿಸೋದಾಗಲಿ ಮಾಡಬಾರ್ದು. ಕೆಲವೊಂದು ಟೈಮ್ ನಾವು ಏನಾರು ಅವ್ರ ಜೊತೆ ಹಿಂಗೆ ಅಂದ್ರೆ ತಮಾಷೆಗೆ ಅಥವಾ ರೇಗಿಸೋದಕ್ಕೋಸ್ಕರ ಏನೋ ಮಾತಾಡ್ತಿರ್ತೀವಿ, ಅದನ್ನು ತಪ್ಪು ತಿಳ್ಕೊಬಾರ್ದಲ್ಲ.
ಎಂಟೂವರೆ ಆಗೈತಿ. ನಾನು ಏಳೋಕ್ಕಿಂತ ಮೊದಲು ಅವ್ವ ಎದ್ದು ಕಸ ಬಾಂಡೆ ರೊಟ್ಟಿ ಎಲ್ಲ ಅಡುಗೆ ಅಂದರೆ ಎಲ್ಲ ಅಡುಗೆನೂ ಮುಗಿಸ್ಯಾರ. ನಾವು ಇದಷ್ಟು ದಗ್ದ ಮಾಡ್ಬೇಕಾದ್ರೆ ಮುಂಜಾನಿಂದ ಸಂಜೆನ ಮಾಡಿ ಅಯ್ಯೋ ಸುಸ್ತು ಮನೆ ಕೆಲಸ ಅಂತಂತೇವಿ. ಅವ ಇದನ್ನೆಲ್ಲನೂ ಮುಗಿಸ್ಕೊಂಡು ಹೊಲಕ್ಕೆ ಜೋಳದಾಗ ಕಸ ಕೀಳಾಕೇನೋ ಹೋಗ್ತಾರಂತ, ಅಪ್ಪ ಇನ್ನೂ ಬಂದಿಲ್ಲ. ಜಳಕಕ್ಕೆ ನೀರನ್ನು ಇಟ್ಟಾರೆ, ನನಗೂ ಜಳಕಕ್ಕೆ ನೀರು ಕಾಯಿಸ್ಕೊಟ್ರೆ ಈಗ ಅಷ್ಟೊಂದು ಜಳಕನೂ ಆತು, ಪೂಜೆನೂ ಆತು. ನಿನ್ನೆ ಅಕ್ಕಿ ಇದು ದೋಸೆ ಮಾಡಕ್ಕಂತ ಅಕ್ಕಿ ನೆನೆ ಇಟ್ಟಿದ್ನಿ, ಅವಾಗ ಉತ್ತಪ್ಪ ಥರ ಬೇಕಂತ ಹಾಗಾಗಿ ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಅದನ್ನು ತುರಿದಿಟ್ಟೇನಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪೂಜೆ ಮಾಡೇನಿ ನಾನು. ಇಲ್ಲಿ ಜಗ್ಲಿ ಮ್ಯಾಗ ಭಾಳ ದೇವ್ರ ಫೋಟೋಗಳು ಏನು ಇಟ್ಟಿಲ್ಲ ಅವ್ವ. ಇಷ್ಟ ಇರೋದು ಹೂವತ್ತಿ ಇಲ್ಲೇನು ಸಿಗಂಗಿಲ್ಲ, ಹೂವತ್ತಿ ಏನು ಏರ್ಸಿಲ್ಲ. ಮೊನ್ನೆ ನಾನು ಧಾರವಾಡಕ್ಕೆ ಹೋದಾಗ ತೊಗೊಂಬಂದಿದ್ದೆ, ಅವನು ಒಂದು ಹದಿನೈದು ದಿನ ಏನೋ ಹೂವು ಏರ್ಸಿದ್ವಿ ಇಡ್ಸಿದ್ದು ನಾನು. ಈಗ ಹೂವು ಇಲ್ಲಲ್ಲ, ಹಾಗಾಗಿ ಇದು ಲಕ್ಷ್ಮೀ ಫೋಟೋ ನಾನೇ ಇಟ್ಟೇನಿ, ಹೊರಗಿತ್ತಿದ. ಇವಷ್ಟೇ ಇದ್ದು ಇಲ್ಲೆಲ್ಲ ಹಿಂಗೆ ಇಟ್ಟಿದ್ರೆ ನಾನು ಒಂದು ಸೈಡಿಗೆ ಇಟ್ಟು ಇದನ್ನು ಮಾಡೇನಿ. ಮತ್ತು ಅವ್ರ ಮನೆ ಕೆಲಸ, ಹೊಲದ ಕೆಲಸ ಎಲ್ಲನೂ ಮಾಡ್ಬೇಕಾದ್ರೆ ರಗಡ್ ರಗಡ್ ಆಕೈತೆ ಅವ್ರಿಗೆ. ಈ ವಯಸ್ಸಲ್ಲಿ ಅಷ್ಟೊಂದೆಲ್ಲ ಮಾಡೋದಂತಂದ್ರೆ ಗ್ರೇಟ್ ಅಂತನ ಹೇಳ್ತೀನಿ. ಈಗಷ್ಟನ್ನ ಪೂಜೆ ಮುಗೀತಂದ ಇಲ್ಲಿ ಒಂದೇ ದೀಪ ಹಚ್ತಾರ ಅವ್ವಾರ. ಹಾಗಾಗಿ ನಾನು ಏನೂ ಚೇಂಜಸ್ ಮಾಡೋಕೆ ಹೋಗಿಲ್ಲ. ಮುಂದಿನ ದಿನಗಳಲ್ಲಿ ಚೇಂಜಸ್ ಮಾಡೋದಾದ್ರೆ ಮಾಡ್ತೇನೆ ನಾನು. ಯಾಕಂದ್ರೆ ಪಾಪ ಅವ್ರು ಇರೋ ಇದ್ರೊಳಗೆ ಎಷ್ಟು ಅನುಕೂಲ ಆಕೈತಲ್ಲ ಅವ್ರಿಗೆ ಅಷ್ಟು ಮಾಡ್ಕೊಂಡಾರ.
ಹೆಂಗಂತಂದ್ರೆ ಹಳ್ಳಿಗಳ ಕಡೆ ದೇವರು ದಿಂಡ್ರು ಪೂಜೆ ಗೀಜೆ ಅನ್ನೋದಕ್ಕಿಂತ ಅವ್ರು ಮಾಡೋ ಕೆಲಸದಲ್ಲಿ ದೇವರನ್ನು ಕಾಣ್ತಾರೆ ಅವರು. ಈಗ ಬರ್ರಿ, ಏನಂದ್ರೆ ದೋಸೆ ಮಾಡೋಣಂತ. ಅವಾರ ಹೊಲಕ್ಕೆ ಹೋಕ್ಕಾರಲ್ಲ, ಈಗ ಏನು ಹುಡ್ಕಕ್ಕೆ ಬಂದೆ. ಹಾಂ, ಸೆಲ್ಫಿ ಸ್ಟಿಕ್ ತೊಗೊಂಡು ಸೆಲ್ಫಿ ಸ್ಟಿಕ್ ತೊಗೊಂಡು ಎಲ್ಲಿ ಹೋಗಿದ್ದೆವು?
ಅಯ್ಯೋ ತೆಗೆದು ಭಾಳ ನಾನು.
ತಗಲ್ರಾಡಿ ಭಾಳ. ಏನು ಮಾಡಿ ಬಂದು?
ಏನಿಲ್ಲ.
ಈಗ ಈಗ ನಾನು ದಾಸಿ ಮಾಡ್ತೇನೆ, ದಾಸಿ ಮಾಡೋಣಂತ ಬರ್ರಿ. ಅವ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿಟ್ಟಾಳೆ ಈಗ. ನಿನ್ನೆ ನೈಟ್ ಚಿಕನ್ ಮಾಡಿದ್ವಿ, ಅದು ಸಾರು ಸಾರತಿ ಐತಿ.
ನಿಂದೇನು ಹೇಳ್ತ ಅಂತ ಹೇಳಿದ್ದಿಲ್ಲ ಆಕೆ.
ದಾಸಿ ಅಂತ ನೋಡ್ರಿ, ಬೀಡಿನೂ ಪಟೇಲ್ ಮನಿನೂ ಐತಿ, ಅದು ಬೀಡಿಂದ ಕಬ್ಬಿನ ಅಲ್ಲ, ಕಬ್ಬಿನ ಅಲ್ಲ, ಬೀಡ್ ಅಂತ ಹೇಳ್ತಾರೆ ಇವಕ್ಕೆ. ಇದ್ರೊಳಗೆ ಮಸ್ತ್ ಬರ್ತಾವಂತ ಅಂದ್ಕೊಂಡೇನಿ. ನಾನು ನಾನ್ ಸ್ಟಿಕ್ದೊಳಗೆ ಭಾಳ ಮಾಡ್ತೇನೆ. ಮಣ್ಕಂಡ ದಪ್ಪ ಐತಿ, ಬಿದ್ರೆ ಬಿದ್ರೆ ಹೊಡಿತದ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ, ಬೀಡಲ್ಲ, ಹಾಗಾಗಿ ತೊಳ್ಕೊಂಬರ್ತೇನೆ ಅಂತ ಹೊರಗೆ ಹೋಗಿ. ನೋಡ್ರಿ, ರೆಡಿ ಮಾಡ್ಕೊಂಡನಿ. ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿಲ್ಲ, ನೋಡ್ತೇನೆ ನಾನು. ಇದ ಹಿಟ್ಟು ಇದು ರಾತ್ರಿ ಚಿಕನ್ ಮಾಡಿದ್ವಿ ಅಂತ ಅಂದ್ವಲ್ಲ, ಅದು ಅವ ನಾನು ಇಬ್ಬರು ಅಪ್ಪಗೂ ಗೊತ್ತಿರಲಿಲ್ಲ, ಅಪ್ಪ ಊಟಕ್ಕೆ ಬರಲಿಲ್ಲ, ತರೋ ಪ್ಲ್ಯಾನ್ ಇರಲಿಲ್ಲ, ಈ ಕಡೆ ತೊಗೊಂಬಂದು ಮಾಡಿದ್ವಿ. ಅಪ್ಪ ಈಗ ಬಂದು ತಿಂತಾರ.
ಎಷ್ಟು ಇದಕ್ಕೆ ಹಂಚಿಗೆ?
ಎರಡ್ನೂರು.
ಎರಡು ನೂರು ಮಸ್ತ್ ಐತಿ ನೋಡ.
ಆಕಿಗೊಂದು ಕಿತಾಸ.
ಯಾರು?
ದೊಡ್ಡಾಕಿ.
ಎಲ್ಲಿ ತಗೊಂಡ್ರಿ ನೀವು ಯಲಮುರ್ದಾಗ?
ಎಲ್ಲ ಗುಡ್ಡ. ನಾ ಈಗಿಂದ ಅಲ್ಲ, ಅದು ಭಾಳ ದಿನ ಆತೆ. ಆಕಿಗಿದ ವರ್ಷ ತಗೊಂಡು ಕೊಡ್ಸಿ ನಿಂದದ ಮಸ್ತ್ ಹೇಳ್ತಾ ಅದು ಅಂದಾದ ಕೊಡ್ತಾನೆ. ಅಷ್ಟ್ ದೌಡೆ ಕೇಳ್ತೀನಿ ಅಂತ ಸಫಾದ ನಾನು ನಿದ್ದೆ ಬರ್ಲಿ ಏನ್ ಮಾಡಿ ನಾನು ನಿದ್ದೆ ಸುತ್ತ ಹೋಗೈತಿ ನಿಂದ. ತಾನೇ ಯಾಕ ಹೇಳ್ತದ ಹಂಡ್ಯಾರು.
ನೀರು ತುಂಬ ಎಷ್ಟು ಬಂದಿ?
ಇದಕ್ಕೇನ್ ದೇವ್ರ ಬಂತೆ ನಾನು ಬಾಸಿಟ್ನಾಗ ಐತೆ ನೋಡಿ. ಕಡ್ಸಿ ತೆಗಿಯದನ್.
ಇದು ಸುಡ್ತೈತ್ರಿ?
ಏನದ?
ಹತ್ತಿನ ಹಚ್ಚಿದ್ರೆ
ಹಾ, ಗುಂಜ್ ಯಾಕ ಮುಳುಗಿ ಎದ್ದಿತ್ತು. ತುರ್ಕೆ ನೋಡಿ ಬಿಳೆ ಇದ್ರ ಬಿಡು. ಹ್ಞೂ, ಹೋದ. ಹಚ್ಚಿದ್ರ ಫೋನ?
ಯಾರು?
ಲಕ್ಷ್ಮಿ.
ಇಲ್ಲ. ಯಾವಾಗ?
ಅಲ್ಲಿ ಯಾವಾಗಾರ ಹಚ್ಚಿದ್ರ. ದಡಕ್ನ ಬಂದು ಅಷ್ಟು ತಂಪತ್ನ್ಯಾಗ ಹೋಗಿ ಬರ್ತೇವೆ ಗಂಡ ಐತಿ ಅನ್ನೋದನ್ನ ಇಲ್ಲ ನನ್ನ ಗಂಡ. ಏನು ಮಾಡ್ತಿದ್ದ ಏನು ಹೇಳ್ತಾನ ಬಂದು ಏನಾರ ಮಂಗ್ಯ ಬಂದಿತ್ತು, ನರಿ ಬಂದಿತ್ತು, ಅವನ್ನ ಹಾಕ್ಸಿ ಎರಡು ಎರಡು ಸಾವಿರದ ಎರಡು ನೂರ ಹತ್ತರಂಗ ಅಂತ ಗೊಂಜ.
ಹ್ಞೂ ರೇಟ್ ಜಾಸ್ತಿ ಐತಿ ಇವತ್ತು.
ಗೋಕಾಕದ ಕೈಯಾಗ ರೊಕ್ಕ ಕೊಟ್ಟು ತೂಕ ಮಾಡ್ಕೊಂಡು ಹೇರ್ಕೊಂಡು ಹೋಗ್ತಾನಂತ.
ಹೋದ ವರ್ಷದಿಂದ ಬೇರೆ ಕಲರ್ ಇತ್ತು.
ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ ಉತ್ತಪ್ಪನ ಮಾಡಾಕತ್ತೇನೆ ಅಂತ ಹೇಳಿಲ್ಲ, ಉತ್ತಪ್ಪಲ್ಲ ಉತ್ತಪ್ಪನ ಥರ ಅಂದ್ರೆ ಅವಾಗ ಹೆಂಗೆ ಬೇಕಲ್ಲ ಹಂಗೆ ಮಾಡಿಕೊಡಕತ್ತಿದ್ದು ನಾನು. ಇಲ್ಲಿ ಕ್ಯಾರೆಟ ಮತ್ತು ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ ಸಣ್ಣಗೆ ನಾವು ಕಟ್ ಮಾಡಿ ಇಟ್ಕೋಬೇಕು. ಈಗ ನೋಡಿರಿ, ನಾವು ಹಿಂಗೆ ದೋಸೆ ಥರ ಏನು ಹಾಕ್ತಿಲ್ಲ, ಹಾಕೋದ್ರಿಂದ ಅದನ್ನು ಹಾಕಿ ನಾವು ಜಲ್ದಿನ ಪ್ರೆಸ್ ಮಾಡಬೇಕು ಒಂದಿಟ್ಟು ಮ್ಯಾಗ, ಇಲ್ಲಾಂದ್ರೆ ಏನಕ್ಕೈತೆ ಅಂದ್ರೆ ಸರಿಯಾಗಿ ಅಂಟುಕೊಳ್ಳಂಗಿಲ್ಲ ಅದು. ಮ್ಯಾಗ ಎಣ್ಣೆ ಅಥವಾ ತುಪ್ಪ ನಿಮ್ಗೇನು ಬೇಕು ನೋಡು, ನಿಮ್ಮ ರುಚಿಗೆ ಅನುಗುಣವಾಗಿ ಅದನ್ನು ಹಾಕ್ಕೊಂಡು ಒಂದು ಮ್ಯಾಗ ಪ್ರೆಸ್ ಮಾಡಿದ್ರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ನಾನು ಕ್ಯಾಮ್ರಾ ಹಿಂಗೆ ಈಚೆ ಕಡೆ ಇಟ್ಟಿದ್ನಲ್ಲ, ಅದು ಹೊರಗಿನ ಬೆಳಕು ಬೆಳಕತ್ತಿತ್ತು, ಹಾಗಾಗಿ ಅದು ವಿಡಿಯೋ ಕ್ವಾಲಿಟಿ ಸರಿ ಬಂದಿಲ್ಲ. ನನ್ನ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು ಒನ್ ಪ್ಲಸ್ ಮೊಬೈಲ್ ತಗೋರಿ ಅಂತೇಳಿ. ಕ್ಯಾಮ್ರಾ ಐತೆ ನನಗೆ, ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದ. ಕ್ಯಾಮ್ರಾ ಏನು ಆಗತ್ತಂತಂದ್ರೆ ಅದು ಅಂದ್ರೆ ಮೆಮೊರಿ ಕಾರ್ಡ್ ಹಗಲೇ ಮೇಲೆ ತೆಗೀದು ಹಾಕೋದು ಆಗತ್ತಲ್ಲ. ಇದು ಇನ್ಶರ್ಟ್ದೊಳಗೆ ಎಡಿಟಿಂಗ್ ಮಾಡ್ತೇನಲ್ಲ, ಅಲ್ಲಿ ಎಡಿಟಿಂಗ್ ಮಾಡಿದ್ದು ಕಂಪ್ಲೀಟ್ ಕ್ಯಾನ್ಸಲ್ ಆಕೈತೆ. ಒಂದು ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಎಡಿಟಿಂಗ್ ಮಾಡ್ಬೇಕಾಗಿ ಆಗಾಕತ್ತೈತಿ. ಹಾಗಾಗಿ ಅದು ಡಬಲ್ ಕೆಲಸ ಆಕೈತೆ.
ತಗೊಂಡ್ರೆ ತಗೊಂಡ್ರೆ ಮಾಯಾ
ಇಲ್ಲ, ತಗೊಂಡಿಲ್ಲ. ಮುನ್ನೂರು ರೂಪಾಯಿ ಜೋಡಿ ಅಂತ ಹೇಳ್ಯಾರಂತಿವ್ರು. ನೀವ್ ಹೆಂಗ?
ಆ ದೇಡ್ನೂರು ರೂಪಾಯಿ ಜೋಡಿ ಮಾಡಿ ಕೊಡು, ಅವೇನು ತೆಳ್ಳಗದಾವು.
ಅದ್ನ ನಾನು ನೂರ್ ರೂಪಾಯಿ.
ಎಷ್ಟು?
ದೇಡ್ನೂರು ರೂಪಾಯಿ.
ಅದೇ ಎರಡ್ ನೂರು ರೂಪಾಯಿ
ಹಾಂ,
ದೀಡ್ನೂರ
ಎರಡುವರೆ ನೂರು ಜೋಡಿ ಕೊಡಂಗಿಲ್ಲ.
ಮತ್ತು
ಅಲ್ಲೇಕ ಒಂದೊಂದ್
ಹಾ,
ನೀರಾಗ ಹಾಕಿದ್ರೆ ಏ ಎಲ್ಲ
ನೂರ್ನ ಹೇಳ್ರ.
डेढ़ नूर रुपये नहीं ला, लालची इंसान है क्या का
ಇದ್ರಗತೆ ಆಗ್ತಾವ.
ಒಂದೊಂದ್ ನೂರ್ ರೂಪಾಯಿ ಮಾಡ ಒಂದೊಂದು.
वो।
ನಮ್ಮ ಓನ್ ಸ್ಟೈಲಲ್ಲಿ ಉತ್ತಪ್ಪ ರೆಡಿ ಅದು ನೋಡ್ರಿ.
ಸಾಕ್ ಬಿಡಿನ.
ಸಾಕು ಬಿಟ್ಟಂದೆ,
ಹಾ,
ಸಾಕ ಬಿಟ್ಟಿನಿ.
ಮಸ್ತ್ ಅದ ಖಾರ.
ಹ್ಞೂ, ಮಸ್ತ್ ಐತಿ ನೋಡಿದು. ಹಂಚ್ ಬಿಡಿನ ಅದ್ರೊಳಗೆ ಖಾರ ಹಾಕೇನಿಲ್ಲ ನಾನು, ಅವ ಹಂಗ ತಿನ್ನಕ್ತ. ಸಾ ಇದನ್ನ ಕೊಡ್ಲಿ, ವಾಟೆ ಕೊಡ್ಲಿ, ಸಾರು ಕೊಡ್ಲಿ. ಹ್ಞೂ, ಚಲೋ ಆಗ್ಯಾವ, ಚಲೋ ಆಗ್ಯಾವ ಎಮ್, ಚಲೋ ಆಗ್ಯಾವ.
ಹ್ಮ್.
ನಮ್ಮ ಅಮ್ಮಗೂ ಒಂದು ಹಾಕಿ ಕೊಟ್ಟಿದ್ನಿ, ಸಾರು ಹಾಕಿದ್ನಿ.
ಇದನ್ನ ಹಿಟ್ಟು ಮುಚ್ಚಿಡ್ಬೇಕು.
ಸಾರು ರೊಟ್ಟಿ ತಿನ್ನೋರ್ ಥರ ಕಲಸ್ಕೊಂಡು ತಿನ್ನಕತ್ತಿದ್ರು. ಅದು ಅವ್ರಿಗೆ ರುಚಿ ಅಂತ ಅನ್ನಿಸ್ತೈತಲ್ಲ, ಮತ್ತು ಹಲ್ಲೊಂದಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ. ಫ್ರೆಂಡ್ಸ್, ನಾನಿವತ್ತಿಲ್ಲೇ ಸೀರೆ ಫೋಟೋನ ಶೇರ್ ಮಾಡಕತ್ತೇನಲ್ಲ, ಇವು ಸಾಫ್ಟ್ ಸಿಲ್ಕ್ ಬರ್ತಾವೆ. ನಾವು ರೊಕ್ಕ ಹೆಂಗೆ ಕೊಡ್ತೀವಲ್ಲ ಯಾವುದೋ ಒಂದು ವಸ್ತುನ ತೊಗೊಂಡಾಗ ಅದ್ರ ತಕ್ಕಂತನ ಏನಂತಂದ್ರೆ ಕ್ವಾಲಿಟಿ ಇರ್ತಾವೆ. ಹಾಗಾಗಿ ನಿಮಗೆ ಇಲ್ಲಿ ಸಾಫ್ಟ್ ಸಿಲ್ಕ ಇದ್ರೊಳಗೆ ಯಾವುದಾದ್ರೂ ಇಷ್ಟ ಆದ್ರೆ ನೀವು ಆರಾಮ್ಸೆ ಬೈ ಮಾಡ್ಬೋದು. ನಾನು ಡೈರೆಕ್ಟ ಮ್ಯಾನುಫ್ಯಾಕ್ಚರಿಂದ ತರಿಸೋದ್ರಿಂದ ನಿಮ್ಗೆ ರೀಸನಬಲ್ ರೇಟಲ್ಲಿ ಸಿಗ್ತಾವೆ. ಈ ಶಾಪಲ್ಲಿ ತೊಗೊಳೋದಕ್ಕೆ ಮತ್ತು ಇಲ್ಲಿ ತೊಗೊಳೋದಕ್ಕೆ ಒಂಚೂರು ವ್ಯತ್ಯಾಸ ಆಕೈತೆ ಅಂತ ಹೇಳ್ತೀನಿ ರೇಟಲ್ಲಿ. ಅಂದರೆ ಜಾಸ್ತಿ ಇರೋಂಗಿಲ್ಲ, ಕಡಿಮೆ ಸಿಗ್ತೈತಿ.
ಯಾಕಂದ್ರೆ ಡೈರೆಕ್ಟ್ ನಾನು ಮ್ಯಾನುಫ್ಯಾಕ್ಚರಿಂದ ತರಿಸ್ತೇನಲ್ಲ, ಹಾಗಾಗಿ ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಸೀರೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ನ ತೆಗೀರಿ. ನಂಬರ್ ಏನು ಡಿಸ್ಪ್ಲೇ ಆಗುತ್ತಲ್ಲ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಕಾಲಿಂಗ್ ಮಾಡೋಕೆ ಹೋಗಬೇಡ್ರಿ. ಅರ್ಥ ಮಾಡ್ಕೋತೀರಂತ ಅನ್ಕೋತೇನೆ ನಾನು. ಯಾಕಂದ್ರೆ ವಿಡಿಯೋ ಶೂಟ, ಎಡಿಟಿಂಗ್, ಅಪ್ಲೋಡ್ ಎಲ್ಲನೂ ನನ್ನ ಫೋನ್ನಾಗ ಮಾಡೋದ್ರಿಂದ ನೀವು ಕಾಲತಿ ಮಾಡಿದಾಗ ನಾನು ಎಡಿಟಿಂಗ್ ಶೂಟತಿ ಮಾಡಾಕತ್ತಿದ್ನಂದ್ರೆ ಒಂಚೂರು ಡಿಸ್ಟರ್ಬ್ ಆಕೈತಿ. ಹಾಗಾಗಿ ನೀವು ನಿಮ್ಗೆ ಇಷ್ಟ ಆಗಿರೋ ಸೀರೆ ಫೋಟೋನ ಕಳ್ಸಿದ್ರಂದ್ರೆ ನಾನು ರೇಟ್ ಹೇಳ್ತೀನಿ. ನಿಮ್ಗೆ ಅದು ರೀಸನೇಬಲ್ ರೇಟ್ ಅಂತ ಅನ್ನಿಸ್ತಂದ್ರೆ ನೀವು ಆರಾಮ್ಸೆ ಬೈ ಮಾಡ್ಬೋದು. ಕ್ವಾಲಿಟಿ ಅಂದ್ರೆ ಒಂದಕ್ಕಿಂತ ಒಂದು ಮಸ್ತ್ ಅದಾವೆ. ಮತ್ತು ಇಳಕಲ್ ಸೀರೆನೂ ಸಿಗ್ತಾವೆ. ಈ ಥರದ ಸೀರೆಗಳು ಫಂಕ್ಷನ್ಗೆ ವೇರ್ ಮಾಡುವಂಥ ಸೀರೆ ಆಗಲಿ, ಈಗ ಮ್ಯಾರೇಜ್ ಫಂಕ್ಷನ್ ಆಗಲಿ, ಸೀಮಂತ ಫಂಕ್ಷನ್ ಆಗಲಿ, ಹಿಂಗೆ ಏನಾದರೂ ಜಾತ್ರೆ ಅದು ಇದು ಇದ್ದಂಗೆ ವೇರ್ ಮಾಡ್ಬೇಕನ್ನುವಂಥ ಸೀರೆಗಳು ಸಿಗ್ತಾವೆ. ಇವು ಸೀರೆ ಏನು ತೋರ್ಸಕತ್ತೇನಲ್ಲ, ತಮಿಳ್ನಾಡು ಮ್ಯಾನುಫ್ಯಾಕ್ಚರಿಂಗ್ ಇದೆ. ಕ್ವಾಲಿಟಿ ಅಂತೂ ಮಸ್ತ್ ಇರ್ತಾವೆ. ಯಾಕಂದ್ರೆ ಸಬ್ಸ್ಕ್ರೈಬರ್ಸ ತೊಗೊಳೋದಲ್ಲ ಸೀರೆ, ಅವ್ರ ಕಡೆಯಿಂದ ಇಲ್ಲಿವರೆಗೂ ಕ್ವಾಲಿಟಿ ಚಲೋ ಇಲ್ಲ ಅಂಥೇಳಿ ಅಂದಿಲ್ಲ. ರೇ ರೊಕ್ಕ ಏನು ಕೊಟ್ಟಿರ್ತಾರಲ್ಲ ಅದ್ರ ತಕ್ಕಂತನ ರೇಟ್ ಇರ್ತಾವೆ. ನಾನು ಮತ್ತೊಮ್ಮೆ ಹೇಳಕತ್ತೀನಿ, ನಂಬರ್ ಏನು ಡಿಸ್ಪ್ಲೇ ಆಗತ್ತಲ್ಲ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನಿಮ್ಗೆ ಬೇಕಂತಂದ್ರೆ ಸಾಕಷ್ಟು ಕಲೆಕ್ಷನ್ ಅದಾವೆ.